Ravichandran ಅವರು ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ನಟನಟಿಯರನ್ನು ಪರಿಚಯಿಸಿದ್ದಾರೆ. ಕಷ್ಟ ಎಂದು ಬಂದವರಿಗೆ ಅವರು ಸಹಾಯವನ್ನು ಮಾಡಿದ್ದಾರೆ. ಅನೇಕರು ರವಿಚಂದ್ರನ್ ಮಾಡಿದ ಸಹಾಯವನ್ನು ಈಗಲೂ ನೆನಪಿಟ್ಟುಕೊಂಡಿದ್ದಾರೆ. ಈ ರೀತಿ ನೆನಪು ಇಟ್ಟುಕೊಂಡವರಲ್ಲಿ ಬಹುಭಾಷಾ ನಟಿ, ರಾಜಕಾರಣಿ khushboo ಸುಂದರ್ ಕೂಡ ಒಬ್ಬರು. ಈಗ ಈ ಬಗ್ಗೆ ವಿಡಿಯೋ ಒಂದು ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ರವಿಚಂದ್ರನ್ ಹಾಗೂ ಅವರ ತಂದೆ ವೀರಸ್ವಾಮಿ ಗುಣಗಾನವನ್ನು ಅವರು ಮಾಡಿದ್ದಾರೆ. khushboo ಸುಂದರ್ ಅವರು ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆ ಪಡೆದಿದ್ದಾರೆ. ಅವರನ್ನು ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದವರೇ ರವಿಚಂದ್ರನ್ ಹಾಗೂ ವೀರಸ್ವಾಮಿ. ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರಲ್ಲಿ ರಿಲೀಸ್ ಆದ ರಣಧೀರ ಸಿನಿಮಾದಲ್ಲಿ khushboo ಬಣ್ಣ ಹಚ್ಚಿದರು. ಇದು ಅವರು ನಟಿಸಿದ ಮೊದಲ ಕನ್ನಡ ಸಿನಿಮಾ. ಈ ಚಿತ್ರವನ್ನು ರವಿಚಂದ್ರ ಅವರೇ ನಿರ್ದೇಶಿಸಿದ್ದರು. ಅವರ ತಂದೆ ವೀರಸ್ವಾಮಿ ನಿರ್ಮಾಣ ಮಾಡಿದ್ದರು. ನಾನು ವಿ. ರವಿಚಂದ್ರನ್ ಜೊತೆ ಶೂಟ್ ಮಾಡುತ್ತಿದ್ದೆ. ಆ ಚಿತ್ರಕ್ಕೆ ಅವರದ್ದೇ ನಿರ್ದೇಶನ ಇತ್ತು. ಅವರ ತಂದೆ ನಿರ್ಮಾಣ ಮಾಡಿದ್ದರು. ಈ ಚಿತ್ರದ ಶೂಟ್ ಸಂದರ್ಭದಲ್ಲಿ ನನ್ನ ತಾಯಿ ಆಸ್ಪತ್ರೆಯಲ್ಲಿ ಇದ್ದರು. ಈ ವೇಳೆ ಮೂವತ್ತಾರು ಸಾವಿರ ರೂಪಾಯಿ ಬಿಲ್ ಆಗಿತ್ತು. ಅದನ್ನು ಹೇಗೆ ಪಾವತಿಸೋದು ಎಂದು ನಾನು ಚಿಂತೆಯಲ್ಲಿ ಇದ್ದೆ. ನಾನು ಆಗ ಒಬ್ಬಂಟಿಯಾಗಿದ್ದೆ. ತಾಯಿಗೆ ಅನಾರೋಗ್ಯ ಆದ ವಿಚಾರವನ್ನು ಯಾರ ಬಳಿಯೂ ಹೇಳಿಕೊಂಡಿಲ್ಲ ಎಂದಿದ್ದಾರೆ khushboo. khushboo ಸಾಕಷ್ಟು ಡಿಸ್ಟರ್ಬ್ ಆಗಿರೋದನ್ನು ಗಮನಿಸಿದ ರವಿಚಂದ್ರನ್ ಅವರು ಈ ಬಗ್ಗೆ ಸ್ಟಾಫ್ಗಳ ಬಳಿ ವಿಚಾರಿಸಿದರು. ಆಗ ಇರೋ ವಿಚಾರವನ್ನು ಅವರು ತಿಳಿಸಿದರು. ರವಿಚಂದ್ರನ್ ಅವರ ತಂದೆ ವೀರಸ್ವಾಮಿ ಅವರು ವಿಚಾರ ತಿಳಿದು ಆಸ್ಪತ್ರೆಗೆ ತೆರಳಿದರು. ವೈದ್ಯರ ಜೊತೆ ಮಾತನಾಡಿ ಬಿಲ್ ಕಟ್ಟಿ ನನ್ನ ತಾಯಿಯನ್ನು ಮನೆಗೆ ಕರೆದುಕೊಂಡು ಹೋಗಿ ಬಿಟ್ಟರು ಎಂದು khushboo ಹೇಳಿದ್ದಾರೆ. ಶೂಟಿಂಗ್ ಮುಗಿದ ಬಳಿಕ ರವಿಚಂದ್ರನ್ ಹಾಗೂ ವೀರಸ್ವಾಮಿ ಅವರು khushboo ವಿರುದ್ಧ ಸಿಟ್ಟಾದರಂತೆ. ಏಕೆ ಈ ವಿಚಾರ ಮುಚ್ಚಿಟ್ಟಿರಿ ಎಂದು ಕೇಳಿದರಂತೆ. ನನಗೆ ಹಣವನ್ನು ಹೇಗೆ ಕೇಳಬೇಕು ಎಂಬುದು ಗೊತ್ತಾಗಿರಲಿಲ್ಲ ಎಂದು khushboo ಅವರು ವೀರಸ್ವಾಮಿಗೆ ವಿವರಿಸಿದ್ದರು. ಇದನ್ನು khushboo ಈಗಲೂ ನೆನಪಿನಲ್ಲಿ ಇಟ್ಟುಕೊಂಡಿದ್ದಾರೆ. ರವಿಚಂದ್ರನ್ ಕ್ರೇಜಿ ಸ್ಟಾರ್ ravichandran ಸಿನಿಮಾ ಅಂದ್ರೆ ಏನೋ ಒಂದು ವಿಭಿನ್ನತೆಯಿಂದ ಕೂಡಿರುತ್ತದೆ. ಹಾಡುಗಳು ಸೂಪರ್ ಹಿಟ್ ಆಗಲೇಬೇಕು. ನಾವು ಇಮ್ಯಾಜಿನ್ ಮಾಡಿರುವ ರೀತಿಯಲ್ಲಿ ಸಿನಿಮಾ ಮೂಡಿ ಬಂದಿಲ್ಲ ಅಂದ್ರೆ ಮತ್ತೆ ರೀ ಶೂಟ್ ಮಾಡುತ್ತಾರೆ. ಆದರೆ ಶೇ ನಲವತ್ತರಷ್ಟು ಸಿನಿಮಾ ಚಿತ್ರೀಕರಣ ಮುಗಿಸಿ ಅದನ್ನು ಅಲ್ಲಿಗೆ ಬಿಟ್ಟಿದ್ದು ಏಕೈಕ ಸಿನಿಮಾ ಶಕುನಿ ಯಾಕೆ ನಿಲ್ಲಿಸಿದ್ದು? ಮಾಲಾಶ್ರೀ ಪತಿ ನಿರ್ಮಾಪಕ ರಾಮು ಏನ್ ಹೇಳಿದ್ರು ಎಂದು ಸಂಪೂರ್ಣ ಮಾಹಿತಿ ಇಲ್ಲಿದೆ. ನಾನು ರಾಮು ಬ್ಯಾನರ್ಗೆ ಮೊದಲು ಒಪ್ಪಿಕೊಂಡಿದ್ದು ಶಕುನಿ ಸಿನಿಮಾ. ಅಂದಾಜು ನಲವತ್ತು ಪರ್ಸೆಂಟ್ ಸಿನಿಮಾ ಶೂಟಿಂಗ್ ನಡೆದಿತ್ತು. ಅದೇನ್ ಆಯ್ತು ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಇಂದು ದಿನ ರಾಮು ನಮ್ಮ ಮನೆಗೆ ಬಂದರು.
ಸರ್, ನಂಗ್ಯಾಕೋ ನಿಮ್ಮ ಈ ಗೆಟಪ್ಪೇ ಇಷ್ಟ ಆಗುತ್ತಿಲ್ಲ ಅಂದುಬಿಟ್ಟರು. ಅಯ್ಯೋ, ಆಗಲೇ ನಲವತ್ತು ಪರ್ಸೆಂಟ್ ಶೂಟಿಂಗ್ ಆಗಿದೆ, ಈಗ ಗೆಟಪ್ ಇಷ್ಟ ಆಗ್ತಿಲ್ಲ ಅಂದ್ರೆ ಏನು ಮಾಡಲಿ ಅಂತ ರಾಮುಗೆ ಕೇಳಿದೆ. ಏನೋ ಗೊತ್ತಿಲ್ಲ ಸರ್, ನಿಮ್ಮ ಗೆಟಪ್ಪೇ ಇಷ್ಟ ಆಗುತ್ತಿಲ್ಲ, ನೀವೇನೋ ಕೂದಲೆಲ್ಲ ಮುಖದ ಮೇಲೆ ಬಿಟ್ಕೊಂಡಿದ್ದೀರಾ, ಇಷ್ಟ ಆಗ್ತಾನೆ ಇಲ್ಲ ಅಂದ್ರು. ಅಲ್ಲಿಗೆ ಶಕುನಿಯನ್ನು ತೆಗೆದು ಒಳಗೆ ಹಾಕಿದೆ ಎಂದು ಖಾಸಗಿ ಸಂದರ್ಶನದಲ್ಲಿ ರವಿಚಂದ್ರನ್ ಮಾತನಾಡಿದ್ದಾರೆ. ನಾನೊಂದು ಸೀಮಾ ಮಾಡಿಕೊಡುತ್ತೀನ, ಅದನ್ನು ನನ್ನಿಷ್ಟಕ್ಕೆ ಬಿಟ್ಟು ಬಿಡಿ. ಆಗ ಮಲ್ಲ ಬೆರೆಯೋಕೆ ಶುರು ಮಾಡಿದೆ. ಫಸ್ಟ್ ಬರೆದದ್ದು ಏನೆಂದರೆ ಅದಕ್ಕಿಂತ ಗೆಟಪ್ ಕೆಟ್ಟದಾಗಿ ಇರಬೇಕು ಎಂದು ಫುಲ್ ಮುಖ ಮುಚ್ಚಿದೆ. ಮೊದಲು ಮುಖ ಮುಚ್ಚಿದ ಗೆಟಪ್ನಲ್ಲಿ ಬಂದು ಆಮೇಲೆ ಒರಿಜಿನಲ್ ಗೆಟಪ್ನಲ್ಲಿ ಬರ್ತೀನಿ ಅಂತ ರಾಮುಗೆ ಹೇಳಿ ಮಲ್ಲ ಸಿನಿಮಾ ಮಾಡಿದೆ. ನನಗೆ ರಾಮಾಚಾರಿ ಸಿನಿಮಾದಲ್ಲಿ ಮಾಲಾಶ್ರೀ ಹೇಗೆ ಸಕ್ಸಸ್ ತಂದುಕೊಟ್ಟಳೋ ಅದಕ್ಕೆ ಅವರಿಗೆ ಋಣ ತೀರಿಸಲು ಮಲ್ಲ ಸಿನಿಮಾ ಕಾರಣವಾಯಿತು ಎಂದು ರವಿಚಂದ್ರನ್ ಹೇಳಿದ್ದಾರೆ. Crazy star Ravichandran cinema.